ಸರ್ಕಾರ ಕಣ್ಣು ಮುಚ್ಚಾಡಿದ್ದಾರೆಯೋ ಅಲ್ಲ ಕಣ್ಣು ಬಿಟ್ಟಿದ್ದಾರೆಯೋ, ನಂಗೆ ಕಾಡು ಕಪ್ಪಿ ಅಂತ ತಿಳಿದಿದ್ದಾರೆ ಸರ್ಕಾರ. ಈ ಥರ ಐಕ ಮಕ್ಕ ಹೆಂಗಸು ಗಂಡಸೆಲ್ಲ ಕಷ್ಟಪಡ್ತಾರಲ್ಲ, ನಿಮ್ಮ ಹೆಂಗಸರು ನಾವು ಕಷ್ಟಪಟ್ಟಾಗೆ ನಿಮ್ಮ ಹೆಂಗಸರು ಕಷ್ಟ, ಸರ್ಕಾರ ಹೆಂಗಸರು ಕಷ್ಟಪಟ್ಟಿದ್ದೀರಿ ನಿಮ್ಗೆ ಅರಿವಾಗೋದು. ಕಾಡು ಕಾಡು ಒಳಗೆ ಬಿಲ್ಡಿಂಗು ತಾರ್ಸಾಚಿ ಎಂತೆಂಥ ಕರೆಂಟು ಎಲ್ಲ ಕೊಡ್ತಿದ್ದಾರೆ. ನಮ್ಗೆ ನಾವು ಏನು ಮಾಡಬೇಕು?
ಓಟು ಮಾತ್ರ ಎಲೆಕ್ಷನ್ ಮಾತ್ರ ಬೇಗ ಬರ್ತಾರೆ.
ಅಲ್ಲ, ನಿಮ್ಗೆ ನಾವು ಮನುಷ್ಯರಲ್ವಾ? ನಾವು ಕಾಡು ಕೋತಿಯಾ? ಕೋತಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ನೀವು ಈಗ ನಮ್ಮ ಬಡ ಜನಕ ನೀವು ಕಣ್ಣು ಬಿಟ್ಟು ನೋಡೋದಿಲ್ಲ. ನೀವು ಯಾವಾಗ ಕಣ್ಣು ಬಿಡೋದಂತಂದ್ರೆ ನಿಮ್ಮ ಓಟು ಸೀಸನ್ಗ ನಿಮ್ಮ ಕಣ್ಣು ತೆರೆಯೋದು. ಗಿರಿಜನಕ ನೀರಿಲ್ಲದೆ, ಒಂದು ಮನೆ ಇಲ್ಲದೆ, ಕರೆಂಟ್ ಇಲ್ಲದೆ ಇಸುಗೋಲು ಮಕ್ಕಳು ಮಂಡಿ ಮಂಡಿಗ ಮಣ್ಣು ಮುಳಿಕೊಂಡು ಹೋಯ್ತಾರಲ್ಲ, ನಿಮ್ಗೆ ಅರಿವಾಗೋದಿಲ್ವಾ? ಅಲ್ಲ, ನಿಮ್ಮ ಮಕ್ಕಳನ್ನ ನೀವು ಈ ಥರ ಬಿಡ್ತಿದ್ದಾರಿಯಾ? ಸರ್ಕಾರ ಈ ಥರ ಬಿಟ್ಟಿದ್ರೆ ನನಗೆ ಹೇಳಿ, ನಾನು ನಿಮ್ಗೆ ಹೇಳ್ತೀನಿ. ನೀವು ನಮ್ಮ ಮಕ್ಕಳನ್ನ ಕೋತಿ ಅಂತ ತಿಳಿದಿದ್ದಾರೆ. ನಮ್ಮನ್ನ ಕಾಡಲ್ಲಿ ಮರ ಮರ ಕೊಂಬುಗಡೆ ಆಡ್ತದಲ್ಲ ಕೋತಿ, ಆ ಥರ ನೀವು ತಿಳಿದಿದ್ದಾರೆ.
ಎಲ್ಲ ರೌಂಡ್ ರೌಂಡ್ ವಿಡಿಯೋ ಮಾಡು.
ಒಂದು ಮನೆ ಇಲ್ಲ, ನೀರಿಲ್ಲ, ರೋಡ್ ಇಲ್ಲ, ಕರೆಂಟ್ ಇಲ್ಲ, ನಾವು ಯಾವ ಥರದಲ್ಲಿ ಜೀವನ ಮಾಡಬೇಕು?
ಎಲ್ಲ ಕಂಡಿದೆ ಟ್ರಾಕ್ಟರ್
ನಿಮ್ಮ ಓಟ್ಗಾದರೆ ಅಪ್ಪ ಅಣ್ಣ ಹೇಳ್ತಿದ್ದೀನಿ, ಕೈ ಮುಗಿತೀನಿ, ಬಿದ್ದು ಬರ್ತಿದ್ದಾರೆ. ಆ ಹೊತ್ತಿಗೆ ನಮ್ಮ ಗಿರಿಜನ ಹಾಡಿಗೆ ಬಂದರೆ ನಿಮ್ಗೆ ಮಾಡೋ ಶಿಕ್ಷೆ ಮಾಡ್ತೀವಿ.
ಕಿತ್ತೋದ ಕಡೆಲೆ ಹೋಗ್ತೀನಿ ನಾನು.
ಹಾಂ, ಈಗ ನೀವು ಕಣ್ಣು ಬಿಡದಿದ್ದ ಮೇಲೆ ನಿಮ್ಮ ಓಟಿಗೆ ಯಾಕೆ ನಾವು ಬೇಕು? ಅಲ್ಲ, ಯಾಕೆ ಬೇಕು? ಈಗ ನಿಮ್ಮ ಕಣ್ಣು ಕಾಣೋದಿಲ್ಲ. ನಮ್ಮ ಮಕ್ಕಳು ಹೋದ ಸ್ಥಿತಿ ನೋಡಿ, ನಮ್ಮ ಮಕ್ಕಳು ಇಲ್ಲಿ ಗಾಣಿ ತಿರ್ಗಾ ಸ್ಥಿತಿ ನೋಡಿದ್ರೆ ನಿಮ್ಗೆ ಅರಿವಾಯ್ತದೆ.
ಆಗ ಗೆಲಕ್ಷನ್ ಮಾತ್ರ
ನೀವು ಬರ್ತಿದ್ದಾರೆ ರೈತನಿಗ ಮನೆ ಮನೆಯಲ್ಲಿ ಮನೆ ಮನೆ ರೋಡು, ಮನೆ ಮನೆ ಬಾವಿ, ಮನೆ ಮನೆ ಕರೆಂಟು,
ಫಾರೆಸ್ಟ್ ಜಾಗಲ್ಲಿರೋ ಅವ್ರಿಗೆಲ್ಲ ಮಾಡಿ ಮೇಲೆ ಮಾಡಿ ಕಟ್ಟಿಸಿ ಮಡಗ್ಯಾವ್ರೆ.
ಬಿಲ್ಡಿಂಗು. ನಾವು ಫಾರೆಸ್ಟಲ್ಲಿ ಇರೋದು, ಈ ರೈತರು ಫಾರೆಸ್ಟಲ್ಲಿ ಇರೋದು.
ಆಗ ಇಲ್ಲಿ ಕುರ್ಬನಾಗ ಮಾತ್ರ ಫಾರೆಸ್ಟ್ ಜಾಗಲ್ಲಿ ಯಾವ ಸೌಲಭ್ಯನೂ ಆಗೋದಿಲ್ಲ.
ಅವ್ರಿಗೆ ನೀವು ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತಿದ್ದಾರೆ.
ಕರೆಂಟ್ ಬಿಟ್ಟು ಬಿಟ್ಟಾರೆ. ಆಮನೆ ಬದುಕವ್ರೆ.
ನಾವು ನಿಮ್ಮನ್ನ ಬಂದು ನಾವು ಕೈ ಒಡ್ಡಿ ಬೇಡಿಲ್ಲ,
ಟಾಕಿ ಕಾಣ್ತಾರೆ ನೋಡು.
ಕೈ ಒಡ್ಡಿ ಬೇಡಿಲ್ಲ. ಸರ್ಕಾರ ನಮ್ಗೆ 2.40 ಹಾಕಿದ್ರು ಫಾರೆಸ್ಟ್ ಬಿಡ್ತಾ ಇಲ್ಲ, ನಮ್ಮನ್ನ ಅಡ್ಡಿ ಮಾಡ್ತಾರೆ. ನಾವೇನ್ ಮಾಡಬೇಕು?
ಅದನ್ನು ಪುನಃ
ಅದಕ್ಯಾಕ ನೀವು ಬಡ ಜನಕ
ಬೇಸ್ಮಠ ಕಟ್ಟಿ 70,000 ಕೂಲಿ ಕೊಡೋದು ಹೇಗೆ, ಸಿಮೆಂಟ್ ತರೋದು ಹೇಗೆ, ಎಷ್ಟು ಪುಡಿ ತರೋದು ಹೇಗೆ, ಇಟ್ಟಿಗೆ ತರೋದು ಹೇಗೆ, ದಾರಂದ ತರೋದು ಹೇಗೆ, ಕಿಟಕಿ ತರೋದು ಎಲ್ಲ
ಕೊನೆ ಮಾಡಗಂಟ ಇರಕು.
ಬಾಡಿಗೆ ಎಲ್ಲ ಕೊಟ್ಟು ಅಲ್ಲಿ
ತರೋದೇನೆ. ಅದು 70,000 ತಂದುಬಿಟ್ಟು ನಮಗೆ ಯಾವ ಥರ ನಾವು ಮನೆ ಕಟ್ಟಾಕು, ಯಾವ ಥರ ಬಿಡಾಕು?
ಅರ್ಧ ಬರ್ಧ ಮಾಡಿ.
ನಿಂಗಾನು 70,000 ತಂದು ನೀವು ಕಟ್ಟಿ ನೋಡಿ. 70,000 ಕಿಟಿಗೆ ಎತ್ಕೊ ಬನ್ನಿ, ಇಟ್ಟಿಗೆ ಎತ್ಕೊ ಬನ್ನಿ, ದಾರಂದ ಎತ್ಕೊ ಬನ್ನಿ, ಸಿಮೆಂಟು ಎಲ್ಲ ಪ್ರತಿ ಒಂದು ನೀವು ತಂದು 70,000 ನೀವು ಕಟ್ಟಿ.
ಆಗ ಈಗ ನಮ್ಗ ಆಡಿಗ ಬೋರು ಇಲ್ಲ, ನೀರು ಇಲ್ಲ, ಮನೇನು ಇಲ್ಲ, ರೋಡು ಇಲ್ಲ. ಶಾಲೆ ಹೇಳಿದರೆ ನೀವು ಒಬ್ಬ ಹೇಳಿದಾದ್ರೆ ಎಲ್ಲ ಮಾತಾಡಕು, ಒಂದನ್ನೇ ತಿರುಗಿಸಿ ಇನ್ನೊಂದು ಮಾತಾಡೋದಲ್ಲ.
ಅದನ್ನ ಹೇಳಿದಾನೆ, ಅದು ಬಿಡು.
ಮಾತಾಡು ಮಾತಾಡು, ನೀ ಹಿಂಗೆ ಮಾತಾಡ್ತಿದ್ದೆ, ಹಂಗೆ ಮಾತಾಡು.
ಅಂದ್ರೆ ಆಗ ನೀವು ಫಾರೆಸ್ಟರು ಕಾಡು ಕಾಡು ಬಿಲ್ಡಿಂಗು ಅದಂತೆ ರೋಡ್ ಅಂತೆ ಇನ್ನೊಂದಂತೆ ಎಲ್ಲ ಕಟ್ಟುತ್ತಾರಲ್ಲ, ನಾವು ಗಿರಿಜನಕ ಏನು ಮಾಡ್ಬೇಕು?
ಇನ್ನು ಒಂದಿಬ್ಬರು ಮಾತಾಡೋದು.
ಆ ಗಿರಿಜನಕ ಏನ್ ಮಾಡ್ಬೇಕು? ನಮ್ಗ ಒಂದು 70,000, 2,70,000 ಹಾಕ್ಬಿಟ್ಟು ಅದ್ಲೇ ಎಲ್ಲ ಮಾಡ್ಬೇಕಂದ್ರೆ ನಾವು ಎಲ್ಲಿಂದ ತರ್ಬೇಕು? ಅಂದ್ರೆ ಗಿರಿಜನಕ ಹಾಕಬಾರದಿತ್ತು.
ಅಜ್ಞಾನ ನಿಲ್ಸಿದ್ರು ಅಜ್ಞಾನ ಪುನಃ.